ಮೊದಲನೇದಾಗಿ ಎಲ್ಲರ ವೀಕ್ಷಕರಿಗೆ ನಮಸ್ಕಾರ. ನಾನು ಇವತ್ತು ಯಾವ ವಿಷಯ ಕುರಿತಂತೆ ಮಾತಾಡೋದಕ್ಕೆ ಬಂದಿದ್ದೀನಪ್ಪ ಅಂದ್ರೆ ಕೃಷಿ, ಕೃಷಿಗೆ ಸಂಬಂಧಿಸಿದ ಪರಿಸ್ಥಿತಿ, ಇವತ್ತಿನ ಪರಿಸ್ಥಿತಿ ಮತ್ತು ದಿನಮಾನದ ಕುರಿತಂತೆ ನಾನು ಸೊ ನಿಮ್ ಜೊತೆ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ನಾವು ಕೃಷಿಯಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅಂದ್ರೆ, ಇವತ್ತು ನಾವು ಮಾ- ಮಾನವ ಯಾವ ರೀತಿ ಬದಲಾವಣೆ ಆಗ್ತಾ ಆಗ್ತಾ ಬಂ- ಬ- ಬಂದಿದ್ದಾನೆ, ಅದೇ ತರ ಕೃಷಿಯಲ್ಲೂ ಕೂಡ ಅತಿ ಆ, ಬಹಳಷ್ಟು ಪ್ರಮಾಣದಲ್ಲಿ ಬದಲಾವಣೆ ಆಗಿದೆ. ಮನುಷ್ಯ ಮೊದಲು ಹೇಳ್ಬೇಕಂತಂದ್ ಹೇಳಿದ್ರೆ ಕಾಡಿನಲ್ಲಿ ವಾಸಿಸ್ತಿದ್ದ, ಅವನು ಬಟ್ಟೆಗಳನ್ನೇ ಹಾಕದೆ ಇರ್ತಕ್ಕಂಥ ರೀತಿಯಲ್ಲಿ ವಾಸಿಸ್ತಿದ್ದ. ತದನಂತರದಲ್ಲಿ ಸ್ವಲ್ಪ ಏನ್ ಮಾಡ್ದ, ಪ್ರಾಣಿಗಳ ಚರ್ಮದಿಂದ ತನ್ನ ದೇಹದ ಮಾನವನ್ನ ಮುಚ್ಕೊಳ್ಳೋದಕ್ ಮಾಡ್ದ. ಅದ ನಂತರ ಆ, ಎಲೆಗಳಲ್ಲಿ ಮುಚ್ಕೊಳ್ಳೋಕ್ ಮಾಡ್ದ. ಅದ ನಂತರ ಮನೆ ಕಟ್ಕೊಂಡ, ಸಂಸ್ಕಾರ ಮಾಡ್ಕೊಂಡ, ಆ ರೀತಿ ಮತ್ತೆ ಪಟ್ಟಣ ಮಾಡ್ದ, ನಗರ ಮಾಡ್ದ, ಇವತ್ತು ಸಿಟಿಗಳು ಮಾಡ್ದ. ದೊಡ್ಡ ಪ್ರಮಾಣದಲ್ಲಿ ಇವತ್ತು ಐಫೋನ್ ಸಮೇತ ಲೆವೆಲ್ಗೆ ಹೋಗಿ ಇಡೀ ಜಗತ್ತನ್ನ ಅಂಗೈಯ ನೋಡುವಂತ ಪರಿಸ್ಥಿತಿಯಲ್ಲಿ ಬಂತು. ಅದೇ ತರ ಕೃಷಿಯಲ್ಲಿ ಕೂಡ ಬಹಳಷ್ಟು ಪ್ರಮಾಣದಲ್ಲಿ ಬದಲಾವಣೆ ಆಗ್ತಾ ಬಂತು. ಕೃಷಿ ಮೊದಲು ಒಂದು ನದಿ ಪಕ್ಕದಲ್ಲಿ ಸೀಮಿತವಾಗಿ ಬೆಳೀತಿರ್ತಕ್ಕಂಥ ಕೃಷಿಯನ್ನ ಆ, ಅದನ್ನು ಹಂತ ಹಂತವಾಗಿ ಅಭಿವೃದ್ಧಿ ಹೊಂದ್ತಾ ಬಂತು. ಹತ್ತೊಂಬತ್ ನೂರ ಅರವತ್ತರ ದಶಕದಲ್ಲಿ, ಅದಕ್ಕಿಂತ ಅಂದ್ರೆ ಅದಕ್ಕಿಂತ ಪೂರ್ವ ಹತ್ತೊಂಬತ್ ನೂರ ಅರವತ್ತರ ದಶಕದ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಏನಿತ್ತಂದ್ರೆ ದೇಶಿ ತಳಿಗಳನ್ನ ಬಳಸ್ತಿದ್ವಿ ಮತ್ತು ಅದೇ ತರ ಒಂದು ನಮ್ಮ ದೇಶಿ ಪದ್ಧತಿಗಳಲ್ಲಿ ನಾವು ಬೆಳಿತಾ ಇದ್ವಿ. ಅಂದ್ರೆ ನಾವು ಈಗ ಏನು ಹೈಬ್ರಿಡ್ ಅಂತೀವಲ್ಲ, ಹೈಬ್ರಿಡ್ ಮೊದಲನೇದಾಗಿ ನಮ್ಮ ದೇಶದಲ್ಲಿ ಇರ್ಲಿಲ್ಲ. ನಮ್ಮ ದೇಶದಲ್ಲಿ ಆ ಒಂದು ದೇಶಿ ತಳಿಗಳಿದ್ವು. ನಿಮಗೆ ಭತ್ತದಲ್ಲಿ ಹೇಳ್ಬೇಕಂದ್ರೆ ಸಿದ್ಧ ಸಣ್ಣಿ, ನವರ, ಕಾಲಾಬೊಟ್ಟ ಅಂತಕ್ಕಂಥವು ಬರ್ತಾವ. ಇವತ್ತು R N R, Sona, B P T, Bapatla ಈ ತರ ಅನೇಕ ತಳಿಗಳು ಹೈಬ್ರಿಡ್ ಆಗ್ಯಾವ. ಆ ಜೋಳದಾಗ ನೋಡ್ಬೋದು, ಪ್ರತಿಯೊಂದು ಹತ್ತಿಯಲ್ಲಿ ನೋಡ್ಬೋದು, ಪ್ರತಿಯೊಂದು ಕೂಡ ಗೋಧಿಯಲ್ಲಿ ನೋಡ್ಬೋದು, ಪ್ರತಿಯೊಂದು ಬೆಳೆಗಳು ಹೈಬ್ರಿಡ್ ಬಂತು. ಯಾಕೆ ಬಂತಪ್ಪ ಅಂತಂದೇಳಿ ಹತ್ತೊಂಬತ್ ನೂರ ಅರವತ್ತರ ದಶಕದಲ್ಲಿ ಭಾರತದಲ್ಲಿ ಆಹಾರದ ಪದ್ಧತಿ, ಆಹಾರದ ಒಂದು ಕ್ಷಾಮ ಬಹಳಷ್ಟು ಪ್ರಮಾಣದಲ್ಲಿ ಇತ್ತು. ಅವತ್ತು ನಮ್ಮ ದೇಶಕ್ಕೆ ಆ ಒಂದು ಹೆಚ್ಚಿನ ಇಳುವರಿ ಬರ್ತಕ್ಕಂಥ ತಳಿಗಳನ್ನ ಬೆಳಿತಕ್ಕಂಥದ್ದು ಬಹಳ ಅಗತ್ಯತೆ ಇತ್ತು. ಹಾಗಾಗಿ ಏನ್ ಮಾಡಿದ್ರು, ಅದನ್ನ ಇಂಪೋರ್ಟ್ ಮಾಡ್ಕೊಂಡ್ರು, ಅದ್ ಅದನ್ನ ತಗೊಂಡ್ರು, ತಗೊಂಡ್ ಕಾಶಿ ಇಲ್ಲಿ ಅದನ್ನ ಅಡಾಪ್ಟ್ ಮಾಡಿದ್ರು, ಜನರಿಗೆ ಅದ್ರ ಬಗ್ಗೆ ಹೆಚ್ಚು ಪ್ರಚಾರ ಮಾಡಿದ್ರು. ಜನ ಅದನ್ನ ಅಡಾಪ್ಟ್ ಮಾಡ್ಕೊ ಅದನ್ನ ತಾವು ಅಳವಡಿಸ್ಕೊಂಡ್ರು. ಅದು ಕಾಲಕ್ರಮೇಣವಾಗಿ ಏನಾಯ್ತು ಅಂತಂದ್ರೆ ಒಂದು ಚೀಲ ಹಾಕ್ತಕ್ಕಂಥ ಗೊಬ್ಬರ ಎರಡು ಚೀಲಕ್ಕೆ ಹೋಯ್ತು, ಎರಡು ಮೂರ್ ಆಯ್ತು, ಮೂರ್ ಇದ್ದಿದ್ ನಾಲ್ಕು ಚೀಲ ಆಯ್ತು. ಅದೇ ತರ ಅದಕ್ಕೆ ಬರ್ತಕ್ಕಂಥ ರೋಗಗಳು ಒಂದ್ ಇದ್ದಿದ್ ಎರಡ್ ಅದು, ಎರಡ್ ಇದ್ದಿದ್ ಮೂರ್ ಅದು. ಈ ತರ ಇವತ್ತು ಒಂದು ಬೆಳೆ ತೆಗಿಬೇಕಾದ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ನಲವತ್ತು ಸಾವಿರ ರೂಪಾಯಿ ಅದ್ರ ಖರ್ಚು ವೆಚ್ಚಗಳನ್ನೇ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತ್ಕೊಂಡಿದೀವಿ. ಅದಕ್ಕೋಸ್ಕರ ಇವತ್ತು ನಾವು ಏನು ಮತ್ತೆ ಮರಳಿ ಏನಪ್ಪಾ ಅಂದ್ರೆ ನಮ್ಮ ಒಂದು ಮೂಲ ಒಂದು ಕೃಷಿ ಏನಿದೆ, ನಮ್ಮ ನೈಸರ್ಗಿಕ ಕೃಷಿ ಏನಿದೆ, ನಮ್ಮ ಭಾರತದ ಪರಂಪರೆಯ ಕೃಷಿ ಏನಿದೆ, ಆ ಒಂದು ಕೃಷಿಗೆ ನಾವು ಮರಳಬೇಕಾದಂತ ಪರಿಸ್ಥಿತಿ ಇವತ್ತು ಬಂದು ನಿಂತ್ಕೊಂಡಿದ್ವಿ. ಯಾಕಪ್ಪ ಅಂದ್ರೆ ಯಥೇಚ್ಛವಾಗಿ ರಾಸಾಯನಿಕವನ್ನ ಬಳಸೋದ್ರಿಂದ ಒಂದನೇದು ಭೂಮಿ ಹಾಳಾಗೈತಿ, ವಾತಾವರಣ ಹಾಳಾಗೈತಿ, ನೀರು ಕಲುಷಿತ ಆಗೈತಿ. ಇದರಿಂದ ಆ, ಅನೇಕ ರೋಗಗಳಿಗೆ ನಾವು ತುತ್ತಾಗಚ್ಚಿ. ಇವತ್ತು ಸರಿಯಾಗಿ ಆ ಒಂದು ಸ್ತ್ರೀಯರು ಆ, ಒಂದು ಆ, ಪ್ರೆಗ್ನೆಂಟ್ ಆಗದೆ ಇರತಕ್ಕಂಥ ಸಂದರ್ಭಗಳು ಕೂಡ ಕಾಣಕಚ್ಚಿವೆ. ಗರ್ಭಪಾತ ಆಗ್ತಾ ಇದೆ, ರಕ್ತಹೀನತೆ ಆಗ್ತಾ ಇದೆ, ಕ್ಯಾನ್ಸರ್ ಬರ್ತಾ ಇದಾವೆ. ಆ ಇಷ್ಟೆಲ್ಲಾ ಸಮಸ್ಯೆ ಕೂಡ ಇವತ್ತು ನಾವು ರಾಸಾಯನಿಕ ಗೊಬ್ಬರ ಬಳಸಿದ ಆಹಾರವನ್ನ ಸೇವಿಸುವುದರಿಂದ ಆಗ್ತಾ ಇದೆ. ರಾಸಾಯನಿಕ ಹಂಗಂದ್ರೆ ಬಳಸಬಾರ್ದಾ? ಬಳಸ್ಬೇಕು. ಯಾಕಪ್ಪ ಅಂತಂದೇಳಿ ಈಗ ಸಡನ್ ಆಗಿ ನಾವು ರಾಸಾಯನಿಕವನ್ನ ಕಂಪ್ಲೀಟ್ ಆಗಿ ಬಿಡೋದಕ್ಕೆ ಸಾಧ್ಯ ಇಲ್ಲ. ಹಂತ ಹಂತವಾಗಿ ಬಿಡ್ಕಂತ ನಾವು ಅಂದ್ರೆ ನಮ್ಮ ಈಗ ಸಾ- ನೈಸರ್ಗಿಕ ಕೃಷಿನ ಇಡೀ ದೇಶದಾಗೆ ಮಾಡ್ ಮಾಡಿಬಿಡ್ತೀವಿ ಅನ್ನೋದಕ್ಕೂ ಆಗೋದಿಲ್ಲ. ಸದ್ಯದ ನಮ್ಮ ಮನಿ ಪರಿಸ್ಥಿತಿಗೆ, ನಮ್ಮ ಮನಿ ಮನಿಗೆ ಬೇಕಾದಷ್ಟು ಮಟ್ಟಿಗೆ ಬೆಳ್ಕೊಳ್ಳೋದ್ ರೀತಿ ಬೆಳ್ಕೊಳ್ತಕ್ಕಂಥ ಒಂದು ವಿಧಾನಕ್ಕೆ ನಾವು ಕಾಲಿಡ್ಬೇಕಾಗಿದೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಸಾವಯವ ಕೃಷಿಯನ್ನ ಅಳವಡಿಸ್ಕೋಬೇಕಾದಂತ ಸಂದರ್ಭ ಇವತ್ತು ನಮ್ಮ ದೇಶಕ್ಕೆ ಬಂದು ಒದಗಿದೆ. ಸಾವಯವ ಕೃಷಿಯನ್ನ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ ಹೇಳಿದ್ರೆ ಮಣ್ ಒಂದು ಮಣ್ಣಿನ ಫಲವತ್ತತೆ ಹೆಚ್ಚಾಗತ್ತೆ, ನೀರು ಕಲುಷಿತ ಆಗದ್ ತಡೆಗಟ್ಟತೈತೆ ಮತ್ತು ಕೃಷಿಯಲ್ಲಿ ಕಡಿಮೆ ಖರ್ಚಾಗುತ್ತೆ. ಸಾವಯವ ಕೃಷಿ ಮಾಡ್ಬೇಕು ಅಂತ ಹೇಳ್ತೀವಿ. ಸಾವಯವ ಕೃಷಿ ಮಾಡೋದು ಹೇಗಪ್ಪ ಅಂತಂದ್ ಹೇಳಿದ್ರೆ, ನಾವು ಮೊದಲನೇದಾಗಿ ನಾವು ಸಾವಯವ ಕೃಷಿ ಮಾಡ್ಬೇಕಾದ್ರೆ ನಮ್ಮ ಮನೆಯಲ್ಲಿ ಹಸುಗಳನ್ನ ಕಟ್ಟಬೇಕು. ಸಾವಯವ ಕೃಷಿ ಅಂತಂದ್ರೆ ಇಲ್ಲಿ ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ರಾಸಾಯನಿಕವನ್ನ ಬಳಸದೆ ಬೆಳಿತಕ್ಕಂಥ ಬೆಳೆಯನ್ನ ನಾವು ಸಾವಯವ ಕೃಷಿ ಅಂತ ಕರಿತೀವಿ. ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ಬೆಳಿತಕ್ಕಂಥದ್ದನ್ನ ಸಾವಯವ ಕೃಷಿ ಅಂತ ಹೇಳ್ತೀವಿ. ನಾವು ಎರೆಹುಳ ಗೊಬ್ಬರ ಆಗಿರ್ಬೋದು, ಮತ್ತೆ ಎರೆಜಲ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಆ ನೀಮಸ್ತ್ರ ಆಗಿರ್ಬೋದು, ಹ್ಮ್ ಮತ್ತೆ ಆ, ಅಗ್ನಿ ಅಸ್ತ್ರ ಆಗಿರ್ಬೋದು, ಇಂಥವನ್ನೆಲ್ಲ ಬಳಸೋದ್ರಿಂದ ನಾವು ಬ- ವಾತಾವರಣನ ವೃದ್ಧಿ ಮಾಡಬಹುದು. ಮತ್ತೆ ಅದೇ ತರದಾಗಿ ನಮ್ಮ ದೇಶಿ ತಳಿಗಳನ್ನ ಬಳಸೋದ್ರಿಂದನೂ ಕೂಡ ನಾವು ಆ, ಈ ಒಂದು ಇದನ್ನ ಕಂಟ್ರೋಲ್ ಮಾಡಬಹುದು. ಇಲ್ಲ ಅಂತಂದ್ ಹೇಳಿದ್ರೆ ನಾವು ಯಾವ ಪರಿಸ್ಥಿತಿಗೆ ಹೋಗ್ತೀವಪ್ಪ ಅಂದ್ರೆ ಮುಂದೆ ನಾವು ಕೃಷಿಯಲ್ಲಿ ನಾವು ಇವತ್ತು ಒಂದು ಹೋಗಿದ್ವಿ, ಬಟ್ ನಮ್ಮ ದೇಶದ ಆಹಾರಗಳು ಬೇರೆ ದೇಶಕ್ಕೆ ಹೋದ್ರೆ ರಿಜೆಕ್ಟ್ ಆಗಿ ಬರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದೀವಿ. ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ನಾವು ಮುಂದಿನ ಪೀಳಿಗೆಗೆ ನಾವು ಚಲೋ ಭೂಮಿಯನ್ನು ಕೊಡ್ಬೇಕಾಗೈತಿ. ನಾಳೆ ನೋಡಪ್ಪ, ನಮ್ಮಪ್ಪ ಭೂಮಿ ಕೊ ನಮ್ಮ ತಾತ ಭೂಮಿ ಕೊಟ್ಟಿದ್ದ, ನಮ್ಮಪ್ಪ ಸರಿ ವ್ಯವಸಾಯ ಮಾಡ್ಲಾರ್ದ ಭೂಮಿ ಹಾಳು ಮಾಡಿ ನಮಗೇನಪ್ಪ ಅಂದ್ರೆ ಇವತ್ತು ಏನೂ ಬೆಳಿಲಾರ್ದಂತ ಭೂಮಿ ಇವತ್ತು ನಮಗ್ ಕೊಟ್ಟಾನ ಅಂತಕ್ಕಂಥ ಪರಿಸ್ಥಿತಿಗೆ ನಾವು ಬರಬಾರ್ದಾಗೈತಿ. ಅದಕ್ಕೋಸ್ಕರ ಹಂತ ಹಂತವಾಗಿ ಅಂದ್ರೆ ನೀವು ಗೊಬ್ಬರ ಹಾಕ್ತಾ ಇದೀರಿ ಅಂದ್ರೆ ಆ ಗೊಬ್ಬರ ಎಷ್ಟು ಬೇಕು ಅನ್ನೋದನ್ನಾದ್ರೂ ಅರ್ಥ ಮಾಡ್ಕೊಂಡ್ ಅದನ್ನ ತಿಳ್ಕೊಂಡ್ ಹಾಕ್ಬೇಕಾದಂತ ಪರಿಸ್ಥಿತಿಯನ್ನು ಬಂದ್ ಬಂದಿದೀವಿ. ಮತ್ತೆ ಆ, ಬೇ ಯಾವ್ದು ಸಗಣಿ ಹಾಕ್ಬೇಕು, ಕುರಿ ಇಕ್ಕಿಗಳನ್ನ ಹಾಕ್ಸ್ಬೇಕು, ಕೋಳಿ ಇಕ್ಕಿಗಳನ್ನ ಹಾಕ್ಸ್ಬೇಕು. ಈ ರೀತಿ ಮಾಡೋದ್ರಿಂದ ನಾವು ಒಂದು ಏನಪ್ಪಾ ಅಂದ್ರೆ ಸ- ಇದನ್ನ ಸಾ ಕೃಷಿಯಲ್ಲಿ ನಾವು ಸಾವಯವ ನೈಸರ್ಗಿಕ ಕೃಷಿಯನ್ನ ಅಳವಡಿಸ್ಕೋಬಹುದು. ಮತ್ತೆ ಅದೇ ತರದಾಗ ನಾವು ಹೇಳ್ತೀವಿ, ನೈಸರ್ಗಿಕ ಕೃಷಿ ಬರೀ ಒಂದೇ ಕ್ರಾಪ್ ಅಲ್ಲಿ ಮಾಡಿದ್ರೆ ಆಗತ್ತಾ? ಆಗಲ್ಲ. ಯಾಕಂದ್ರೆ ಇಲ್ಲಿ ಆ, ಹೈನುಗಾರಿಕೆ ಬೇಕು, ಮತ್ತೆ ಬೆಳೆಗಳಲ್ಲಿ ವಿವಿಧ ಆ, ಹಣ್ಣಿನ ಗಿಡಗಳನ್ನ ಬೆಳಿಬೇಕು, ಮತ್ತೆ ಅದೇ ತರದ ತರಕಾರಿಗಳನ್ನ ಬೆಳಿಬೇಕು. ಎಲ್ಲದನ್ನ ನಮ್ಮ ಮನೆಗೆ ಬೇಕಾದಂತದನ್ನೆಲ್ಲ ಅಲ್ಲಿ ನಾವು ಬೆಳ್ಕಂತಕ್ಕಂಥದ್ದು ಆಗ್ಬೇಕು. ಹಾಗಾದಾಗ ಮಾತ್ರ ನಾವೇನಪ್ಪಾ ಅಂದ್ರೆ ಕೃಷಿಯಲ್ಲಿ ಒಂದು ಸ್ಥಿ- ಸುಸ್ಥಿರವಾಗಿ ಆ, ಒಂದು ಆರ್ಥಿಕವಾಗಿ ನಾವು ನಿಲುಗಟ್ಟಾಗೋದಕ್ಕೂ ಸಾಧ್ಯ ಆಗತ್ತ.
ಇವತ್ತು ನಾವೇನಾದ್ರೂ ಸಾವಯವ ಕೃಷಿಗೆ ಹೋಗದೆ ಇದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಒಂದು ಭೂಮಿ ಏನಿದೆ ಅದು ಬೆಳೆಯೋದಕ್ಕೆ ಮತ್ತು ಅದು ಬೆಳೆಯಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಭೂಮಿಯಾಗಿ ಮಾರ್ಪಾಡಾಗುತ್ತೆ. ಯಥೇಚ್ಛವಾಗಿ ಭತ್ತ ಬೆಳೆಯೋದ್ರಿಂದ, ಹಾಗಾಗಿ ಭತ್ತ ಭತ್ತ ಬೆಳೆ ಬೆಳೆ ಬೆಳೆಯೋದ್ರಿಂದ ಏನಾಗುತ್ತೆ, ಭೂಮಿ ಜವಳ ಆಗ್ತಾ ಇದೆ, ಸವಳ ಆಗ್ತಾ ಇದೆ. ಆ ಮುಂದೆ ನೆಕ್ಸ್ಟ್ ಅದು ಆಗಿ ಆ ಪ್ರಮಾಣ ಜಾಸ್ತಿ ಆದಂಗೆಲ್ಲ ಅಲ್ಲಿ ಯಾವುದೇ ಬೆಳೆಗಳು ಬೆಳೆಯೋದಕ್ಕೆ ಯೋಗ್ಯವಾಗಿರತಕ್ಕಂಥ ಭೂಮಿ ಏನಪ್ಪಾ ಆ ಭೂಮಿ ಆಗುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ಭೂಮಿಯಲ್ಲಿ ಮಾಗಿ ಉಳುಮೆ ಮಾಡೋದಾಗಿರ್ಬೋದು, ಪರಿವರ್ತನೆ ಆಗ್ತಕ್ಕಂಥದ್ದು ಆಗ್ಬೇಕಾಗಿದೆ. ಸಾವಯವ ಕೃಷಿ ಇವತ್ತು ಭಾರತ ದೇಶಕ್ಕೆ ಬಹಳ ಅಗತ್ಯವಾಗಿದೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಒಂದು ಸಾವಯವ ಕೃಷಿಯನ್ನ, ನೈಸರ್ಗಿಕ ಕೃಷಿಯನ್ನ ಪ್ರಮೋಟ್ ಮಾಡ್ತಿದೆ, ರಾಜ್ಯ ಸರ್ಕಾರಗಳು ಮಾಡ್ತಿದ್ದಾವೆ. ಹೆಚ್ಚೆಚ್ಚು ಜನ ತಾವು ಅಟ್ಲೀಸ್ಟ್ ನಾವು ಇಡೀ ದೇಶಕ್ಕೆ ಕೊಡಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಮನೆಗೆ ಆದ್ರೂನು ಒಂದು ಉತ್ತಮವಾದ ಆರೋಗ್ಯ ಆರೋಗ್ಯಕರವಾದ ಧಾನ್ಯಗಳನ್ನ ಬೆಳ್ಕೊಳ್ಳಮ ಅಂತಕ್ಕಂಥ ಹಂತ ಹಂತವಾಗಿ ನಾವು ಬದಲಾಗ್ತಕ್ಕಂಥ ಪರಿಣಾಮಕ್ಕೆ ಹೋಗಮ. ಯಾಕಂದ್ರೆ ಹತ್ತೊಂಬತ್ ನೂರ ಅರವತ್ತರ ದಶಕದಲ್ಲಿ ಸಡನ್ ಆಗಿ ಯಾವ ರೈತರು ಕೂಡ ಇದನ್ನ ಎಕ್ಸೆಪ್ಟ್ ಮಾಡ್ಕೊಂಡಿರ್ಲಿಲ್ಲ. ಅದನ್ನು ಕೂಡ ಕೃಷಿ ಇಲಾಖೆ ವಿವಿಧ ವಿಜ್ಞಾನಿಗಳು ಅವರೆಲ್ಲರೂ ಹೋಗಿ ಅದನ್ನ ಅವ್ರ ರೈತರಿಗೆ ತುಂಬಿ ಆಮೇಲೆ ಅದರಿಂದ ಏನಾಯ್ತು, ರೈತರು ಪರಿವರ್ತನೆ ಆದ್ರು, ದೇಶ ಅದನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡ್ರು, ಬೆಳೆದ್ರು. ಇವತ್ತು ನಮ್ಗ ನಾವು ನಮ್ ದೇಶದಲ್ಲಿ ಎಷ್ಟು ಬೇಕಷ್ಟು ಬೆಳಿತಾ ಇದೀವಿ. ಇವತ್ತು ನಾವು ಅದು ಎಷ್ಟು ಹಾಕ್ಬೇಕು, ಎಷ್ಟು ಕೊಡ್ಬೇಕು, ಯಾವ ಕೀಟಕ್ಕೆ ಯಾವ ಔಷಧಿ ಅಂತಕ್ಕಂಥದನ್ನ ತಿಳ್ಕೊಬೇಕಾಗಿದೆ. ಇವತ್ತು ನಮ್ಮ ದೇ ನೈಸರ್ಗಿಕವಾಗಿ ಕೂಡ ಔಷಧಿಗಳನ್ನ ನಾವು ಮಾಡ್ಕೊಂಡು ಬೆಳಿಬೋದಾಗಿದೆ. ಅದಕ್ಕೋಸ್ಕರ ಎಲ್ಲರೂ ಸಾವಯವ ಕೃಷಿಗೆ ಬರೋದಕ್ಕೆ ಪ್ರಯತ್ನ ಮಾಡಿರಂತೆ ಅಂತ ನನ್ನ ಮಾತು ಮುಗಿಸ್ತೇನೆ. ಅದೇ ತರ ನಿಮ್ಗೆ ನಾನು ಏನು ಈಗ ಹೇಳ್ತಾ ಇದ್ದೀನಿ, ಈ ತರ ಕೃಷಿಯನ್ನ ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ವಿಡಿಯೋ ಕೂಡ ಸಮೇತ ನಾವು ಮಾಡಿ ತೋರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಅವರು ಆ ತರ ಕೃಷಿ ಮಾಡಿ ಏನ್ ಲಾಭ ಮಾಡ್ತಾ ಇದಾರೆ ಅಂತಕ್ಕಂಥದನ್ನ ಕೃಷಿ ಕೂಡ ನಿಮ್ ಜೊತೆ ನಾವು ಹಂಚ್ಕೊಂತೀವಿ. ಆ ಆದಷ್ಟು ಆರೋಗ್ಯಕರವಾದ, ಯಾಕಂದ್ರೆ ಇವತ್ತು ನಾವು ಹೇಳ್ಬೋದು, ನಾವು ದುಡ್ದಿದ್ದೆಲ್ಲ ಎಲ್ಲಿಗೆ ಹೊಂಟೈತೆ ಅಂದ್ರೆ ಹಾಸ್ಪಿಟ್ಲ್ಗೆ ಹೊಂಟೈತಿ. ಅದನ್ನ ಬದಲಾಯಿಸ್ತಕ್ಕಂಥ ಪರಿಸ್ಥಿತಿಗೆ ನಾವು ಬರೋಣ. ಇಲ್ದಿದ್ರೆ ನಾವು ದುಡ್ದಿದ್ ಯಾವ್ದೂ ಕೂಡ ನಮ್ಮ ಹತ್ರ ಉಳಿಯಲ್ಲ, ನಾವು ಮಕ್ಳಿಗೆ ಏನೂ ಮಾಡಕ್ ಆಗಲ್ಲ. ಅದಕ್ಕೋಸ್ಕರ ಸಾವಯವ ಕೃಷಿ ಮಾಡ್ಬೇಕು. ಜೈ ಜವಾನ್, ಜೈ ಕಿಸಾನ್.